ಕರ್ನಾಟಕ ರಾಜ್ಯ ರೈತ ಸಂಘಗಳ ಮಹಾಸಂಘ ಒಕ್ಕೂಟದ ಅಡಿಯಲ್ಲಿ ಬರುವಂತಹ ಎಲ್ಲ ರೈತ ಸಂಘಟನೆಗಳ ವತಿಯಿಂದ ರೈತರ ವಿವಿಧ ಬೇಡಿಕೆಗಳಾಗಿ ಅನಿರ್ದಿಷ್ಟ ಅವಧಿ ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ದು, ದಿನಾಂಕ 13/8/2024ರಿಂದ ಎರಡನೇ ದಿನಕ್ಕೆ ಪಾದಾರ್ಪಣೆ ಮಾಡಿದ್ದು, ಬೇಡಿಕೆ ಈಡೇರುವವರೆಗೂ ಹೋರಾಟ ಮಾಡಲಾಗುವುದು ಅಂತ ಸಂಘಟನೆಯ ಕಾರ್ಯಾಧ್ಯಕ್ಷರಾದ ಬಸನಗೌಡ ಪಾಟೀಲ್ ಅವರು ತಿಳಿಸಿದರು. ಈ ಸಂದರ್ಭದಲ್ಲಿ ಒಕ್ಕೂಟದ ರಾಜ್ಯಾಧ್ಯಕ್ಷರಾದ ಬೀರಪ್ಪ ದೇಸ್ನೂರ್, ಹನುಮಂತಪ್ಪ ದೇವಗಿಹಳ್ಳಿ, ಮಹಾದೇವಿ ಹುಯಿಲಗೋಳ್, ಧರ್ಮರಾಜ್ ಗೌಡರ್, ಮಹಾಂತೇಶ್ ಕಮತ, ಮಹಾಂತೇಶ್ ಗೌರಿ, ಈರಣ್ಣ ಅಂಗಡಿ, ಮಲ್ಲಪ್ಪ ಬಂಗಿ, ಇಂಗಳಗುಪ್ಪ ಕೃಷ್ಣೇಗೌಡರು, ಇನ್ನು ಹಲವಾರು ಮುಖಂಡರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಬಸವಣ್ಣ ಕೂರಗೆಜ್ಜಿ ಹಾಕಬೇಕಾನೆ, ಹಾಕಬೇಕಾನೆ, ನಾಕಿ ಬಾನೆ ಮುತ್ತಿನದಲ್ಲಿ ಪದಲಿ ನೆಲತಾನೆ ನಾಮಕುಗಾನೆ.
ನಾ ಮತ್ತು.